ಇನ್ನು ಮಹಾರಾಷ್ಟ್ರದ ಉಜ್ಜನಿ ಜಲಾಶಯದಿಂದ 1 ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಮೈ ತುಂಬಿ ಹರಿಯುತ್ತಿರುವಂತಹ ಭೀಮಾ ನದಿ ಈಗ ಕಲಬುರಗಿ ಜಿಲ್ಲೆಯ ಭೀಮಾ ನದಿ ತಡದಲ್ಲಿ ಈಗ ಪ್ರವಾಹದ ಆತಂಕ ಸೃಷ್ಟಿಯಾಗಿರುವಂಥದ್ದು. ಧತ್ತರಗಿ ಗ್ರಾಮದ ಬಳಿಯೂ ಕೂಡ ಸೇತುವೆಗಳು ಜಲಾವೃತಗೊಂಡಿವೆ. ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಧತ್ತರಗಿ ಗ್ರಾಮ ಇದಾಗಿದೆ. ಇನ್ನು ಮೇಲೆ ಮೇಲೆ 2 ಅಡಿಗೂ ಅಧಿಕ ನೀರು ಅಲ್ಲಿ ಜಮಾವಣೆ ಆಗಿರುವಂಥದ್ದು. ಸಂಪರ್ಕ ಸೇತುವೆ ಮುಳುಗಡೆ, ವಾಹನ ಸಂಚಾರ ಕೂಡ ಸ್ಥಗಿತವಾಗಿದೆ. ಇನ್ನು ಅಫ್ಜಲ್ಪುರ್ ಜೇವರ್ಗಿ ಸಂಚಾರ ಕೂಡ ಸ್ಥಗಿತವಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಸೇತುವೆ ಬಳಿ ಪೊಲೀಸ್ ಸಿಬ್ಬಂದಿಯನ್ನು ಕೂಡ ನಿಯೋಜನೆ ಮಾಡಲಾಗಿದೆ.
ಇನ್ನ ಭಾಳ ಬರ್ತದೆ ನೀರ. ಬ್ರಿಡ್ಜಿನ ಮ್ಯಾಗ 3 ಫೂಟ್ ಇರ್ಬೋದಿನ ಮತ್ತು ನಾ ಇವತ್ತು ಸಂಜೆ ತನ. ನಾಳೆ ಮತ್ತು ನಾ 5ರಿಂದ 6 ಫೂಟ್ ಆತು ನಾಳೆ.